Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಹತ್ರ ಇರುವಂತಹ ಲಿಪ್ಸ್ಟಿಕ್ ಕಲೆಕ್ಷನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಲಿಪ್ಸ್ಟಿಕ್ಸ್ನೆಲ್ಲ ಆಲ್ಮೋಸ್ಟು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀನಿ, ಮೋಸ್ಟ್ಲಿ ಮಿಂತ್ರಾ ಅಲ್ಲಿ. ನಾನು ತುಂಬ ಕಲೆಕ್ಷನ್ಸ್ ಏನು ಮಡಗಿಲ್ಲ. ಇನ್ ಕೇಸ್ ಎನಿ ಫಂಕ್ಷನ್ ಇತ್ತು ಅಥವಾ ನನಗೆ ಆ ಶೇಡ್ಸ್ ಇಲ್ಲ ಅಂತ ಅಂದಾಗ ಆವಾಗ ಹೋಗಿ ಬೈ ಮಾಡಿರ್ತೀನಿ ಅಷ್ಟೇ. ಈ ಒಂದು ಲಿಪ್ಸ್ಟಿಕ್ ಬಂದು ಮೇಬಿಲಿನ್ ಅವ್ರದ್ದು, shade number six ninety six. Outer package purple ಥರ ಕಾಣಿಸುತ್ತೆ, ಬಟ್ ಇದು ಆ್ಯಕ್ಚುಲಿ ಆ ಬ್ರೌನ್ ಕಲರ್. Brown ಸ್ಕಿನ್ ಮತ್ತು ಪಿಗ್ಮೆಂಟೆಡ್ ಲಿಪ್ಸಿಗೆ ಇದು ಪರ್ಫೆಕ್ಟ್ ಸೂಟ್ ಆಗುತ್ತೆ. ಈ ಲಿಪ್ಸ್ಟಿಕ್ಕು ನಾನ್ ಮ್ಯಾಟ್ ಮತ್ತು ಲೈಟ್ ಗ್ಲಾಸಿ ಫಿನಿಶ್ ಕೊಡುತ್ತೆ. ನೆಕ್ಸ್ಟ್ ಬಂದು Lakme ಅವರ forever matte lipstick, shade number C R three. ಇದು ಕೂಡ brown lipstick but matte finish lipstick. ಈ ಒಂದು ಲಿಪ್ಸ್ಟಿಕ್ ಬಂದು Maybelline liquid matte finish, shade number zero five. ಇದು ಲೈಟ್ ಪಿಂಕ್ ಆಗಿರುತ್ತೆ, but I don't recommend it for pigmented lips. ನಾನು ಕೂಡ ತುಂಬ ಕಡಿಮೆ ಯೂಸ್ ಮಾಡ್ತಿರೋದು. If your lips are not pigmented, you can go for this lipstick. ಈ ಈ ಒಂದು ಲಿಪ್ಸ್ಟಿಕ್ ಬಂದು ನಾನು ವೆಸ್ಟ್ ಸೈಡಲ್ಲಿ ತೊಗೊಂಡಿದ್ದು. This is also a matte finish, pink colour, shade number zero three ಇದೆ. ನೆಕ್ಸ್ಟ್ ಬಂದು ಮಾರ್ಸ್ ಅವರ lipstick, shade number zero four. Personally ನನ್ನ ಫೇವ್ರೆಟ್ ಲಿಪ್ಸ್ಟಿಕ್, ನನ್ನ ಗೋ ಟು ಲಿಪ್ಸ್ಟಿಕ್ ಇದು. ಕಾಲೇಜ್ಗೆ ಹೋಗೋರಿಗೂ ಮತ್ತು ಆಫೀಸ್ಗೆ ಹೋಗೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮರೂನ್ ಕಲರಲ್ಲಿದೆ. ನೆಕ್ಸ್ಟು ಬಂದು ಸ್ಟೇ ಕ್ವರ್ಕಿ ಅಂತ. ಇದನ್ನು ನಾನು ಪರ್ಪಲಲ್ಲಿ ಬೈ ಮಾಡಿದ್ದು. ಶೇಡ್ ನಂಬರ್ ಟ್ವೆಲ್ ಅಂತೆ, ಡ್ರಂಕ್ ಡಯಲ್ ಟ್ವೆಲ್ ಅಂತೆ. ಬಟ್ ನಿಜವಾಗ್ಲೂ ತುಂಬ ನನಗೆ ಇಷ್ಟ ಇದು. ಲಿಪ್ಸು ಪಿಗ್ಮೆಂಟ್ ಇದ್ದರೂ ಇಲ್ಲ ಅಂದರೂ ತುಂಬ ಚೆನ್ನಾಗಿ ಒಪ್ಪುತ್ತೆ ಎಲ್ರಿಗೂ. ಇದು ಕೂಡ ಮ್ಯಾಟ್ ಲಿಪ್ಸ್ಟಿಕ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಎಲ್ ಏಯ್ಟೀನ್ ಅವರ ಲಿಪ್ಸ್ಟಿಕ್ಕು. ಇದು ರೆಡ್ ಹಾಟ್ ಲಿಪ್ಸ್ಟಿಕ್ ಇದು. Shade number R five G red blaze ಅಂತ. ನೆಕ್ಸ್ಟ್ ಬಂದು ಹುದಾ ಬ್ಯೂಟಿ ಅವ್ರದ್ದು ಮ್ಯಾಟ್ಮಿ ಲಿಪ್ಸ್ಟಿಕ್ಕು. ಇದು ಪಿಂಕ್ ಶೇಡಲ್ಲಿದೆ. ಈ ಲಿಪ್ಸ್ಟಿಕ್ಕು ಬ್ರೌನ್ ಸ್ಕಿನ್ ಮತ್ತು ಪಿಗ್ಮೆಂಟೆಡ್ ಲಿಪ್ಸಿಗೆ ಸೂಟ್ ಆಗುತ್ತೆ.
ನೆಕ್ಸ್ಟ್ ಪುಟಾಣಿದು ರೆನೆ ಅವರ ಲಿಪ್ಸ್ಟಿಕ್ ಇದ್ದು shade number L thirteen pocket friendly, travel friendly ಆಗಿರುತ್ತೆ. ಈ ಒಂದು lipstick two in one lipstick ಇದೆ ಆ್ಯಕ್ಚುಲಿ. ಲಿಪ್ ಗ್ಲಾಸು ಮತ್ತು ಲಿಪ್ಸ್ಟಿಕ್ ಇದೆ. ನಾನು ತೊಗೊಂಡಿದ್ದು ಝೂಡಿಯೋಲ್ಲಿ. ಶೇಡ್ ಆ್ಯಕ್ಚುಲಿ ಪಿಂಕ್ ಇದೆ, ಬಟ್ ಲೈಟ್ ಪಿಂಕ್ ಇಲ್ಲ, ಸ್ವಲ್ಪ ಡಾರ್ಕ್ ಪಿಂಕ್ ಥರ ಇದೆ. ನನಗೆ ಲಿಪ್ ಗ್ಲಾಸ್ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಬಂದು ಮೇಬಿಲಿನ್ ಅವರ ಸೂಪರ್ ಸ್ಟೇ ಮ್ಯಾಟ್ ಲಿಪ್ಸ್ಟಿಕ್. ಇದು ತುಂಬ ಟ್ರೆಂಡಿಂಗಲ್ಲಿತ್ತು ಅಂತ ತೊಗೊಂಡೆ ಆ್ಯಕ್ಚುಲಿ. ಇದು ನನ್ನ ಹತ್ರ ಕಾಸ್ಟ್ಲಿ ಅಂತ ಲಿಪ್ಸ್ಟಿಕ್ ಅನ್ನೋದಿದ್ದರೆ ಇದು ಒಂದೇ. ಶೇಡ್ ನಂಬರ್ ಟೆನ್ನು ಲಿಪ್ಪಿ. ಈ ಎರಡು ಲಿಪ್ಸ್ಟಿಕ್ ಬಂದು ಝೂಡಿಯೋಯಿಂದ, ಝೂಡಿಯೋದಲ್ಲಿ ತೊಗೊಂಡಿದ್ದು. ಒನ್ ನೈಂಟಿ ನೈನ್ಗೆ ಫೋರ್ ಏನೋ ಇತ್ತು. ಪಾಕೆಟ್ ಫ್ರೆಂಡ್ಲಿ ಆಗಿದೆ, ಟ್ರಾವೆಲ್ ಫ್ರೆಂಡ್ಲಿ ಆಗಿದೆ, ತುಂಬ ಚೆನ್ನಾಗಿದೆ. ಶೇಡ್ಸ್ ಕೂಡ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಇಷ್ಟೇ ಗೈಸ್. ನಿಮಗೆ ಯಾವ್ದಾದ್ರು ಲಿಪ್ ಶೇಡ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಮತ್ತು ಬ್ರೌನ್ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗುತ್ತೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡ್ತಿರೋದಕ್ಕೆ ನಮ್ಮೆಲ್ಲರಿಗೂ ಧನ್ಯವಾದಗಳು. Thank you, bye.